ಹಾಯ್ ಸ್ನೇಹಿತರೆ, ಇವತ್ತು ನಾನು ನಿಮಗೊಂದು ಕತೆ ಹೇಳ್ತೇನೆ. ಆ ಕತೆ ತುಂಬ ಚೆನ್ನಾಗಿದೆ. ಆ ಕತೆ ನಿಮಗೂ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಕರ್ಮದ ಬಗ್ಗೆ ನಿಮಗೆ ಎಲ್ಲರಿಗೂ ಗೊತ್ತಿದೆಯಲ್ಲ. ಕರ್ಮ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ. ನಾವು ಮಾಡಿರೋ ಪುಣ್ಯ ಪಾಪ ನಮ್ಮನ್ನೇ ಕಾಡತ್ತೆ. ಎಕ್ಸಾಂಪಲ್, ಒಂದು ಉದಾಹರಣೆ ಏನಂದರೆ, ಒಬ್ಬ ಮನುಷ್ಯ ದೇವಸ್ಥಾನಕ್ಕೆ ಪ್ರತಿ ದಿನಾಲೂ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ನಮಸ್ಕರಿಸಿ ದಿನಾಲೂ ದೇವರಿಗೆ ಪೂಜೆ ಮಾಡಿ ಬರುತ್ತಿರ್ತಾನೆ. ಆದರೆ ಅವನಿಗೆ ಯಾವತ್ತೂ ಒಳ್ಳೆಯದಾಗಿರೋದಿಲ್ಲ. ಆದರೆ ಒಬ್ಬ ಮನುಷ್ಯ ಅಚಾನಕ್ಕಾಗಿ ಆ ದೇವಸ್ಥಾನಕ್ಕೆ ಬರ್ತಾನೆ. ಆಗ ದೇವಸ್ಥಾನದಿಂದ ಹೊರಗೆ ಹೋಗುವಾಗ ಅವನಿಗೆ ಒಂದು ಬಂಗಾರದ ಉಂಗುರ ಸಿಗತ್ತೆ. ಅವನು ಸಂತೋಷದಿಂದ ಖುಷಿಯಿಂದ ಕುಣಿದಾಡ್ತಾನೆ, ಬಂಗಾರದ ಉಂಗುರ ಸಿಕ್ತು ಅಂತ. ಆದರೆ ದಿನಾಲು ಬರ್ತಾ ಇರೋ ಒಬ್ಬ ಆ ಮನುಷ್ಯನಿಗೆ ಮಾತ್ರ ಅವತ್ತು ಹೊರಗಡೆ ಕಾಜಿನ ಪೀಸು ಕಾಲಿಗೆ ಚುಂಚಿ ಕಾಲಿಂದ ರಕ್ತ ಹೋಗ್ತಿರ್ತದೆ. ಆ ನೋವಿನಿಂದ ಅವನು, ಅಯ್ಯೋ ದೇವರೇ, ನಂಗೆ ಏನು ಮಾಡಿದೆ, ನಾ ಏನು ಪಾಪ ಮಾಡಿದೆ ಅಂತ ನನಗೆ ಈ ಶಿಕ್ಷೆ ಕೊಟ್ಟೆ ನೀನು ಅಂತ ಜೋರಾಗಿ ಚೀರ್ತಾನೆ. ಆಗ ದೇವರು ಪ್ರತ್ಯಕ್ಷ ಆಗಿ ಅವನಿಗೆ ಹೇಳ್ತಾನಂತೆ, ನೀನು ಪಾಪ ಮಾಡಿದ್ದೆ, ಆದರೆ ಈಗ ನೀನು ಪುಣ್ಯ ಮಾಡ್ತಾ ಇದೀಯ. ಈಗ ನೀನು ಪುಣ್ಯದ ಫಲ ನಿನಗೆ ಸಣ್ಣದಾದ ಗಾಯದ ಮೂಲಕ ನಿನ್ನ ಕಾಲು ನೋವು ಮಾಯವಾಗಿದೆ. ಇಲ್ಲ ಅಂದಿದ್ರೆ ನಿನ್ನ ಪೂರ್ತಿ ಕಾಲನೇ ಕತ್ತರಿಸ್ಬೇಕಾಗಿತ್ತು. ಈಗ ನೀನು ಮಾಡಿರೋ ಪುಣ್ಯದ ಫಲ ನಿನ್ನ ಕಾಲಿಗೆ ಚಿಕ್ಕದಾದ ಒಂದು ಗಾಯವಾಗಿದೆ ಅಷ್ಟೇ. ಆಗ ಅವನಿಗೆ, ಅವನು ಪಾಪ ಮಾಡಿದಾನೆ, ಅವನು ಪುಣ್ಯ ಮಾಡಿದರೆ ಅಥವಾ ಅವನು ಮಾಡಿದ ಪಾಪದ ಫಲ ಅವನಿಗೆ ಇವತ್ತು ರಾಶಿ ರಾಶಿ ಬಂಗಾರ ಸಿಗುತ್ತಿತ್ತು. ಆದರೆ ಅವನ ಮಾಡಿದ ಪಾಪದ ಫಲದಿಂದ ಅವನಿಗೆ ಒಂದು ಚಿಕ್ಕದಾದ ಬಂಗಾರದ ಉಂಗುರ ಸಿಕ್ಕಿದೆ ಅಂತ ಆ ಭಗವಾನ್ ದೇವರು ಪ್ರತ್ಯಕ್ಷವಾಗಿ ಅವನಿಗೆ ಹೇಳುತ್ತಾನೆ. ಆದ್ದರಿಂದ ಪಾಪ ಮಾಡಿದ್ದ ಕಾರಣದಿಂದ ಅವನು ಚಿಕ್ಕದಾದ ಉಂಗುರ ತೆಗೆದುಕೊಂಡ. ಇವನು ಪುಣ್ಯ ಮಾಡಿದ ಫಲದಿಂದ ಸಣ್ಣದಾದ ಗಾಯದ ಮೂಲಕ ಅವನ ಕಾಲು ಉಳಿಯಿತು. ಆದ್ದರಿಂದ ನಾವು ಈ ಜನ್ಮದಲ್ಲಿ ಮಾಡಿರುವ ಪಾಪ ಕರ್ಮ ಪುಣ್ಯದ ಫಲ ನಾವು ಅನುಭವಿಸುತ್ತೇವೆ. ನಿಮಗೂ ಕೂಡ ಈ ಚಿಕ್ಕ ಕತೆ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.